ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ವಿಜಯಪುರ ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಪ್ರಗತಿ ಆಂಗ್ಲ ಶಾಲೆಯ ವತಿಯಿಂದ ದಿನಾಂಕ ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರೀ ನರ್ಸರಿ ಮತ್ತು LKG ವಿದ್ಯಾರ್ಥಿಗಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಪ್ರಗತಿ ಜ್ಞಾನ ದೇಗುಲದಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮ. ಮುದ್ದಾದ ಪುಟ್ಟ ಪುಟ್ಟ ಕೈಯಲ್ಲಿ ಅಕ್ಷರದ ಮೊದಲ ಸ್ಪರ್ಶ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಪ್ರಗತಿ ಆಂಗ್ಲ ಶಾಲೆಯ ವತಿಯಿಂದ ದಿನಾಂಕ ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರೀ ನರ್ಸರಿ ಮತ್ತು LKG ವಿದ್ಯಾರ್ಥಿಗಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಶ್ರೀ ನಗರೇಶ್ವರ ಸ್ವಾಮಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ವಿಜಯಪುರ ಪುರಸಭೆ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಎಂ ಸತೀಶ್ ಕುಮಾರ್ ಅವರು ವಹಿಸಿ ಈ ಕಾರ್ಯಕ್ರಮದ ಕುರಿತು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಈ ಸಮಾಜದಲ್ಲಿ ಉತ್ತಮವಾದಂತಹ ಶಿಕ್ಷಣ, ಉತ್ತಮವಾದಂತಹ ಮಾನವೀಯ ಮೌಲ್ಯಗಳು, ನಾಗರಿಕ ಮೌಲ್ಯಗಳು ಮಗುವಿನಲ್ಲಿ ಅಳವಡಿಸಬೇಕಾದ್ರೆ ಉತ್ತಮವಾದಂತಹ ಶಿಕ್ಷಣದ ವ್ಯವಸ್ಥೆ ಇರಬೇಕು ಅಂತ ಹೇಳಿ ತಿಳಿಸಿದ್ರು. ಹಾಗೆ ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಅದನ್ನ ಕುಡಿದವರು ಗರ್ಜಿಸಲೇಬೇಕು ಅಂತ ಹೇಳಿ ಒತ್ತಿ ಹೇಳಿದ್ರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಪ್ರಗತಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ವಿ ಬಸವರಾಜುರವರು ಮಾತನಾಡಿ, ಇವತ್ತಿನ ದಿನ ನಿಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡುವ ಒಂದು ಶುಭ ದಿನ. ಕೆಲವು ಪೋಷಕರು ಈ ಒಂದು ಅಕ್ಷರಾಭ್ಯಾಸಕ್ಕೆ ಶೃಂಗೇರಿ ಅಥವಾ ಹೊರನಾಡಿಗೆ ಹೋಗಿ ಅಕ್ಷರಾಭ್ಯಾಸವನ್ನ ಮಾಡಿಸಿಕೊಂಡು ಬರುವರು. ಆದ್ರೆ ಇವತ್ತು ನಮ್ಮ ಪ್ರಗತಿ ಆಂಗ್ಲ ಶಾಲೆಯ ವತಿಯಿಂದ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಆಹ್ವಾನಿಸಿ ತಮ್ಮ ಮಕ್ಕಳ ಭವಿಷ್ಯಕ್ಕೆ ಉತ್ತಮವಾದಂತಹ ಬುನಾದಿಯನ್ನ ಹಾಕುವ ನಿಟ್ಟಿನಲ್ಲಿ ಮುನ್ನುಗ್ತಿದ್ದಾರೆ. ತಮ್ಮ ಮಕ್ಕಳ ಕೈಗೆ ಮೊಬೈಲ್ ಕೊಡುವ ಬದಲು ಒಂದು ಪುಸ್ತಕವನ್ನ ಕೊಟ್ಟು ಅವರನ್ನ ಒಳ್ಳೆಯ ನಾಗರಿಕರನ್ನಾಗಿ ಮಾಡುವುದಾಗಿ ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳಿ ಪೋಷಕರಿಗೆ ಕಿವಿ ಮಾತನ್ನ ಹೇಳಿದ್ರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಬಸವ ಕಲ್ಯಾಣ ಮಠದ ಅಧ್ಯಕ್ಷರು ನಿ ಪ್ರ ಸ್ವ ಶ್ರೀ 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 ಮಹದೇವ ಸ್ವಾಮಿಗಳು ವಹಿಸಿ ನೆರೆದಿರುವಂತಹ ಎಲ್ಲಾ ಪೋಷಕರಿಗೂ ಆಶೀರ್ವಚನವನ್ನ ನೀಡಿ ಬಸವಣ್ಣನವರ ವಚನಗಳನ್ನ ಬಿಡಿಸಿ ಹೇಳುವುದರ ಮುಖಾಂತರ ಪೋಷಕರಲ್ಲಿ ವಿದ್ಯಾರ್ಥಿಗಳಿಗೆ ಬೇಕಾದಂತಹ ಮೌಲ್ಯಗಳನ್ನ ಹೇಗೆ ಬೆಳೆಸಬಹುದು ಎಂಬುದನ್ನ ತಿಳಿಸಿದ್ರು. ಜೀವನದಲ್ಲಿ ವಿದ್ಯಾರ್ಥಿಗಳಿಗೆ ಸಂಪತ್ತಿಗಿಂತ ಜ್ಞಾನಕ್ಕೆ ಹೆಚ್ಚು ಆದ್ಯತೆಯನ್ನ ನೀಡಿ, ಯಾಕಂದ್ರೆ ಸಂಪತ್ತು ಕ್ಷಣಿಕವಾಗಿರುತ್ತೆ, ಜ್ಞಾನ ಶಾಶ್ವತವಾಗಿರ್ತದೆ ಅಂತ ಹೇಳಿ ತಿಳಿಸಿದ್ರು. ಹಾಗೆಯೇ ಸರಿಸುಮಾರು ನೂರ ಐವತ್ತಕ್ಕೂ ಅಧಿಕ ಸಂಖ್ಯೆಯ ವಿದ್ಯಾರ್ಥಿಗಳಿಗೆ ಅಕ್ಷರಾಭ್ಯಾಸವನ್ನ ಮಾಡಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಯನ್ನ ಶಾಲೆಯ ಮುಖ್ಯೋಪಾಧ್ಯಾಯರಾದ ಜೆಎನ್ ಪ್ರಕಾಶ್ ರವರು ನುಡಿದು, ಶಿಕ್ಷಣದ ಬೇರುಗಳು ಕಹಿ ಇರಬಹುದು, ಆದರೆ ಅದರ ಫಲ ಸಿಹಿಯಾಗಿರ್ತದೆ.
ಇವತ್ತಿನ ದಿನ ನಡೆಯುವ ಸುಂದರವಾದ ಕಾರ್ಯಕ್ರಮದಲ್ಲಿ ನಡೆದಂತಹ ಅಕ್ಷರಾಭ್ಯಾಸ ನೆನಪಿನ ಪುಟಗಳಲ್ಲಿ ಅಚ್ಚಳಿಯದಂತೆ ಉಳಿಯುತ್ತದೆ ಎಂಬುದನ್ನ ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಭಾಷಣವನ್ನ ಶಾಲೆಯ ಹಿರಿಯ ಶಿಕ್ಷಕರಾದ ಎಚ್ ಶಾಂತಮೂರ್ತಿಯವರು ನಡೆಸಿಕೊಟ್ರು. ವಂದನಾರ್ಪಣೆ ಕಾರ್ಯಕ್ರಮವನ್ನ ಆಶಾಲತಾ ಮೇಡಮ್ ಅವರು ನಡೆಸಿಕೊಟ್ರು. ಕಾರ್ಯಕ್ರಮದ ನಿರೂಪಣೆಯನ್ನ ಸಹ ಶಿಕ್ಷಕ ಆನಂದ್ರವರು ನಡೆಸಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ಸರಿಸುಮಾರು ಮುನ್ನೂರ ಐವತ್ತು ಅಧಿಕ ಪೋಷಕರು, ವಿದ್ಯಾರ್ಥಿಗಳು, ಬೋಧಕ ಮತ್ತು ಬೋಧಕೇತರ ವರ್ಗದ ಶಿಕ್ಷಕ ಮತ್ತು ಶಿಕ್ಷಕಿಯರು, ಮಾಧ್ಯಮ ಮಿತ್ರರು, ಛಾಯಾಗ್ರಾಹಕರು, ವಾಹನ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ನಿಮ್ಮ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ವೇದಿಕೆಗೆ ಪ್ರಗತಿ ಅಂಗ ಸಂಸ್ಥೆಗಳ ಮುಖ್ಯಸ್ಥರುಗಳಾದಂತಹ ಪ್ರಗತಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಸುರೇಶ್ ಸರ್ ಹಾಗೂ ಐಟಿಐನ ಪ್ರಾಂಶುಪಾಲರಾದಂತಹ ಹರೀಶ್ ಕುಮಾರ್ ಸರ್, ಪ್ರಗತಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ
ವಿದ್ಯಾಗುರುಗಳ ಹತ್ರ ಹೋಗಿ, ಗುರುಕುಲ ಗುರುಕುಲಕ್ಕೆ ಹೋಗಿ ಗುರುಗಳಿಗೆ ನಮನವನ್ನು ಸಲ್ಲಿಸಿ, ಅಲ್ಲಿಂದ ಅವರು ಎಲ್ಲ ಸಂಸ್ಕಾರ ರೂಪದ ಮುಖಾಂತರ ವಿಚಾರ ಹೇಳಿ ಸಂಸ್ಕಾರವನ್ನು ಕೊಟ್ಟು ನಂತರ ಮೊದಲಿನ ಮೇಲೆ ಅಕಾರವನ್ನು ಬರೆಸ್ತಾ ಇದ್ರು, ಓಂಕಾರವನ್ನು ಬರೆಸ್ತಾ ಇದ್ರು. ಮಗುವಿಗೆ ಅಲ್ಲಿಂದ ಆರಂಭವಾಗ್ತಾ ಇತ್ತು. ಮತ್ತೆ ಕೆಲವು ಮಕ್ಕಳಿಗೆ ನಾಲಿಗೆ ಮಂದ ಇರುತ್ತೆ, ಈಗ ಮಾತನಾಡ್ಲಿಕ್ಕೆ ಬರ್ಲಿಕ್ಕಿಲ್ಲ. ಆಗ ಆಗ ದೇವಸ್ಥಾನಕ್ಕೆ, ಮನೆ ದೇವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಕ- ಇದು ತುಳಸಿ ಕಡ್ಡಿ ಇದೆ ನೋಡಿ, ಆ ತುಳಸಿ ಕಡ್ಡಿ, ತುಳಸಿ ಗಿಡ ಚೆನ್ನಾಗಿ ಬಲ್ತಿರ್ಬೇಕು. ಚೆನ್ನಾಗಿ ಬಲ್ತಿರ್ತಕ್ಕಂಥ ಕಡ್ಡಿಯನ್ನು ಕಿತ್ಕೊಂಡು ಹೋಗ್ಬಿಟ್ಟು ಅದನ್ನು ತೊಳೆದು ಅದರ ದೇವರ ಸನ್ನಿಧಿಯಲ್ಲಿ, ಗುರು ಸನ್ನಿಧಿಯಲ್ಲಿ ಇಟ್ಕೊಂಡು ಅದರ ಮೇಲೆ ಚ- ಪೂಜೆ ಪುನಸ್ಕಾರವನ್ನು ಮಾಡಿ ಆ ಕಡ್ಡಿಯಲ್ಲಿ ನಾಲಿಗೆ ಮೇಲೆ ಓಂಕಾರವನ್ನು ಬರೆದ್ರೆ ಆ ಮಕ್ಕಳು ಇನ್ನೂ ಚೆನ್ನಾಗಿ ವಿದ್ಯಾಬುದ್ಧಿ ಕಲಿಯುವಂತ ಕೆಲಸ ಮಾಡ್ತವೆ. ನಾಲಿಗೆ ಎಷ್ಟು ಮಂದ ಆಗಿದ್ರು ಕೂಡ ತೆಳುವಾಗುವಂತ ಕೆಲಸ ಆಗುತ್ತೆ. ಅಕ್ಷರ ಜ್ಞಾನ ಜ್ಯೋತಿ ಬೆಳಗುವಂತ ಕೆಲಸ ಆಗುತ್ತೆ. ಅದಕ್ಕೆ ಭೂಮಿ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕೆ ಇಕ್ಕಿದ ಬಿಡಿ, ನಿನ್ನೊಡವೆ ಇರುವುದು ಜ್ಞಾನರತ್ನ. ಇಂಥ ಆದರೆ ನಿನಗಿಂತ ಜ್ಞಾನಿಗಳು ಯಾರೂ ಇರುವುದಿಲ್ಲ ಅಂತ ಹೇಳಿ. ನಮ್ದು ಹಣ ಇರ್ಬೋದು, ಆಸ್ತಿ ಇರ್ಬೋದು, ಇದಕ್ಕೆ ಕಳ್ಳರು ಕಳ್ಳರು ದಾಪುಗಾಲಾಗ್ತಾರೆ. ಅದಕ್ಕೆ ಈಗ ಈ ಜ್ಞಾನಕ್ಕೆ ಯಾರು ದಾಪುಗಾಲ ಹಾಕುವುದಿಲ್ಲ, ಕಳ್ಳತನ ಮಾಡುವುದಿಲ್ಲ, ಸುಲಿಗೆ ಮಾಡುವುದಿಲ್ಲ, ಏನೇನು ಮಾಡುವುದಿಲ್ಲ. ಅದನ್ನೇ ಒಂದು ಸುಭಾಷಿತಕಾರ ಹೇಳ್ತಾನೆ, ನಚೋರ ಹಾರ್ಯಂ ನಚ ರಾಜಹಾರ್ಯಂ ನ ಭ್ರಾತೃವಾಚ್ಯಂ ನ ಚ ವಾರಕಾರಿ ಯಯೇ ಕೃತೆ ವರ್ಧತೆ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ. ಬಹಳ ಸ್ಪಷ್ಟವಾಗಿ ಹೇಳ್ತಾನೆ.
ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪೋಷಕರೇ, ತಾಯಿಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪತ್ರಿಕಾ ಮಾತಾಡ್ತಾರೆ. ಇವರೆಲ್ಲ ಟಾಪರ್ ಆಗಿ ಏನು ಒಂದು ವಿದ್ಯಾಭ್ಯಾಸವನ್ನು ಮಾಡಿಕೊಂಡ್ರೆ ನಮ್ಮ ಗುರುಗಳು ಆಗಮಿಸಿದ್ದಾರೆ. ಅವರ ಒಂದು ಹಸ್ತದಿಂದ ಮಕ್ಕಳಿಗೆ ನಾಲ್ಕು ಅಕ್ಷರಗಳನ್ನು ಕಲಿಸಿದಾಗ ಹೆಚ್ಚಿನ ಬುದ್ಧಿಶಾಲಿಗಳಾಗಿ ಹೆಚ್ಚಿನ ಒಂದು ವಿದ್ಯಾಭ್ಯಾಸ ಎಲ್ಲ ಭಾಗವಹಿಸಿರ್ತಕ್ಕಂಥ ಎಲ್ಲ ಪೋಷಕರು, ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೊಂಡು ಮುಂದಿನ ಭವಿಷ್ಯ ಜೀವನದಲ್ಲಿ ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಪಡೆದುಕೊಳ್ಬೇಕು. ಉತ್ತಮವಾದಂಥ ನಾಗರಿಕರಾಗುವಂಥ ನಿಟ್ಟಿನಲ್ಲಿ ಎಲ್ಲರೂ ತೊಡಗಿಸ್ಕೊಳ್ಬೇಕು ಅಂತ ತಿಳಿಸ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ನನ್ನ ಮಾತು.
ದಯವಿಟ್ಟು ಮಕ್ಕಳಿಗೆ ಮೊಬೈಲನ್ನು ಕೊಡೋದು ಬಿಡಿಸ್ಬಿಡಿ. ಮಕ್ಕಳನ್ನ ಒಂದು ಆಧ್ಯಾತ್ಮಿಕ ವಾತಾವರಣದಲ್ಲಿ ತಾವು ಬೆಳೆಸಬೇಕು. ನಿಮ್ಮ ಮಕ್ಕಳು ಪ್ರತಿದಿನ ವಿದ್ಯಾಭ್ಯಾಸದ ಜೊತೆ ಜೊತೆಯಲ್ಲಿ ವಿದ್ಯಾಭ್ಯಾಸ ಪ್ರತಿದಿನ ಆರಂಭಿಸಬೇಕಾದ್ರೆ ಸರಸ್ವತಿಯ ಮಂತ್ರವನ್ನು ಹೇಳಿಸ್ತೀರ. ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಸರಸ್ವತಿಯ ಮಂತ್ರದ ಜೊತೆ ಜೊತೆ ನಾವು ಅವರ ಜೊತೆಯಲ್ಲಿ ಹಯಗ್ರೀವ ಮಂತ್ರವನ್ನು ಸಹ ಹೇಳಿಸಬೇಕು. ವಿದ್ಯೆಯ ಅಧಿದೇವತೆ ಸರಸ್ವತಿ ಆದ್ರೆ ಆ ಸರಸ್ವತಿಗೆ ಮೂಲ ಮಂತ್ರವನ್ನು ಹೇಳಿದಂಥದ್ದು ಹಯಗ್ರೀವ. ಆ ಹಯಗ್ರೀವ ಮಂತ್ರ ಯಾವ್ದಂತಂದ್ರೆ ಜ್ಞಾನಾನಂದಂ ಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ವಿದ್ಯಾನಂ ಅಂತ ಬರುತ್ತೆ. ಆ ಹಯಗ್ರೀವ ಮಂತ್ರವನ್ನ ಸರಸ್ವತಿಯ ಮಂತ್ರದ ಜೊತೆ ಹೇಳಿಸಿದ್ರೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಬಹಳ ಚೆನ್ನಾಗಿ ಆಗುತ್ತೆ. ಅವರಲ್ಲಿ ಒಂದು ಧನಾತ್ಮಕ ಚಿಂತನೆ ಬೆಳೆಯುತ್ತೆ. ನಿಮ್ಮ ಮಕ್ಕಳಿಗೆ ಸರಸ್ವತಿಯ ಅನುಗ್ರಹದ ಜೊತೆ ಜೊತೆ ಗುರುಗಳ ಅನುಗ್ರಹ ಇರಲಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದ.
ಸೊ ಮೊಟ್ಟ ಮೊದಲನೇದಾಗಿ ಈ ವರ್ಷ ನಾವು ಬಹುಶಃ ನಿಮಗೂ ನಮಗೂ ನೆನಪಿರಬಹುದು, ಆ, ಸಾಂಪ್ರದಾಯಿಕ ಗುರುಕುಲ ಪದ್ಧತಿಯಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಮಕ್ಕಳ ನಾಮಕರಣ ಆದ ತಕ್ಷಣ ಮಗುನ ನಾವು ಸ್ಕೂಲ್ಗೆ ಬಿಡಬೇಕು ಇಲ್ಲ ವಿದ್ಯೆಗೆ ಕಲಿಸ್ಬೇಕು ಅಂತಂತ ಅಂತ ಸಂದರ್ಭ ಬಂದಾಗ ಗುರುಕುಲ ಪದ್ಧತಿಯಲ್ಲಿ ವಿದ್ಯಾದಾನ ಅಕ್ಷರಾಭ್ಯಾಸ ಮಾಡಿ ಆಮೇಲೆ ಒಂದು ಶಿಷ್ಯರ ಹತ್ರ ನಾವು ಕಳಿಸಿ ಆಮೇಲೆ ಅವರು ಪೂರ್ತಿ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪಾರಂಗತರ ಆದ್ಮೇಲೆ ಮಕ್ಕಳನ್ನ ಮನೆ ಕಳಿಸ್ತಾರೆ. ಬಹುಶಃ ಇಲ್ಲಿರ್ತಕ್ಕಂಥ ಪೇರೆಂಟ್ಸ್ ಎಷ್ಟು ಜನ ನಿಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ದೀರಿ ಅಂತ ಒಂದ್ಸರಿ ಕೈ ಎತ್ಬೋದಾ? ಕೈ ಕೇವಲ ಬೆರಳೆಣಿಕೆ ಅಷ್ಟು ಹತ್ರ ಮಾತ್ರ ಮಾಡಿಸಿದ್ದೀರಿ. ನಾವು ಫೋನ್ ಮಾಡಿ ಇಂಟಿಮೇಟ್ ಮಾಡಿದಾಗ ಅವ್ರ ಮನೇಲಿರೋ ಮಕ್ಳಿಗೂ ಮಾಡಿಸ್ಬೋದು ಅಂತ ಕೇಳಿದಂತ ಪ್ರಮೇಯ ಇದು. ಆತ್ಮೀಯರೇ, ಎಷ್ಟೋ ಸಂಸ್ಥೆಗಳಲ್ಲಿ ವಿದ್ಯೆ ಕೊಡೋದಷ್ಟೇ ಅಲ್ಲ, ಸಂಸ್ಕಾರವನ್ನು ಕೊಡುವಂತ ಕೊರತೆಗೂ ಅನ್ನೋ ನಿಟ್ಟಿನಲ್ಲಿ ಪ್ರತಿಯೊಂದು ಪ್ರೋಗ್ರಾಮ್ಗಳನ್ನು ಸಹ ಹಮ್ಮಿಕೊಳ್ತಾ ಬರ್ತೀವಿ. ನಾವು ಒಂದು ಐದು ದಿನಗಳ ಹಿಂದೆ ನಾವು ನಮ್ಮ ಮಾನ್ಯ ಅಧ್ಯಕ್ಷರ ಹತ್ರ ಜೊತೆಗೆ ನಮ್ಮ ಸಂಸ್ಥೆಗಳ ಅವರು ತುಂಬಾ ಹೃದಯದಿಂದ ಒಳ್ಳೆಯ ಕಾರ್ಯಕ್ರಮ ಆದಷ್ಟು ಬೇಗ ಮಾಡಿ ಅಂತ ಹೇಳಿದ್ರು. ಇವತ್ತು ಒಳ್ಳೆಯ ದಿವಸ ಸಹ, ಇವತ್ತು ಹುಣ್ಣಿಮೆ. ಸೊ ಇಂಥ ಒಳ್ಳೆಯ ದಿನದಂದು ನಿಮ್ಮ ಮಕ್ಕಳಿಗೆಲ್ಲರಿಗೂ ಅಕ್ಷರಾಭ್ಯಾಸ ಆಗಲಿ, ಅವರು ಒಳ್ಳೆಯ ವಿದ್ಯೆಯ ಜೊತೆಗೆ ಒಳ್ಳೆಯ ಸಂಸ್ಕಾರಯುತವಾಗಿ ಕಲೀಲಿ, ಜೊತೆಗೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಿಸಲಿ, ಸಮಾಜದಲ್ಲಿ ಅತ್ಯುನ್ನತವಾದ ಹುದ್ದೆಗಳಿಗೆ ಏರಲಿ, ಒಳ್ಳೆಯ ಸಮಾಜಕ್ಕೆ ಒಳ್ಳೆಯ ನಾಗರಿಕರಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಹೋ ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಸುಖ ದುಃಖದ ಈ ನಾಟಕದಾಟಕ್ಕೆ, ಸುಖ ದುಃಖದ ಈ ನಾಟಕದಾಟಕ್ಕೆ ಕರ್ಮವೇ ಮೂಲವೆಂಬುದು ನಿಜವೇ. ಶಿವಜ್ಞಾನದಿ ನೀ ಪುಣ್ಯವ ಪಡೆವೆ, ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕೋಟಿ ಸೂರ್ಯ.
ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಓ ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಮಾಯೆ ಹಾಕುವುದು ನಿತ್ಯವು ಗಾಳ, ಮಾಯೆ ಹಾಕುವುದು ನಿತ್ಯವು ಗಾಳ, ಕರ್ಮ.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.